ಯೋಧನ ಮೇಲೆ ಶಾಸಕನ ಬೆಂಬಲಿಗರಿಂದ ಹಲ್ಲೆಯನ್ನ ಮಾಡಲಾಗಿದೆ. ರಸ್ತೆ ಮೇಲೆ ಬಿದ್ದು ಒದ್ದಾಡ್ತಿರುವಂತಹ ಯೋಧ Basavraj, ಯೋಧನ ತಂದೆ ತಾಯಿ ಮೇಲೂ ಕೂಡ ಹಲ್ಲೆಯನ್ನ ಮಾಡಲಾಗಿರುವಂತದ್ದು. ಯೋಧನ ಮೇಲೆ ಶಾಸಕನ ಬೆಂಬಲಿಗರು ಹಲ್ಲೆಯನ್ನ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಅನ್ನೋದನ್ನ ಕೂಡ ಹೇಳ್ತೀವಿ. ಕೊಪ್ಪಳದ ಯಲಬುರ್ಗಾ ತಾಲೂಕು ಬಂಡಿಹಾಳದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಕಾಂಪೌಂಡ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಪೌಂಡ್ ನ ವಿಷಯಕ್ಕೆ ಸಂಬಂಧಪಟ್ಟಂತೆ ಯೋಧನ ಕುಟುಂಬದ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ. ಯೋಧನ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ ಶರಣಪ್ಪ ಕಳಸಪ್ಪನವರ. ಇವರು ಹಲ್ಲೆಯನ್ನ ಮಾಡಿರುವಂತದ್ದು. ಹಲ್ಲೆ ಮಾಡಿದಂತ ವಿಡಿಯೋ ಈಗ ಮೊಬೈಲ್ ನಲ್ಲಿ ಸೆರೆ ಹಿಡಿಯಲಾಗಿದೆ. ರಕ್ತ ಬರುವಂತೆ ಹೊಡೆದಿದ್ದಾರೆ ಶಾಸಕನ ಬೆಂಬಲಿಗರು. ರಸ್ತೆ ಮೇಲೆ ಬಿದ್ದು ನರಳಾಡ್ತಾ ಇರುವಂತ ದೃಶ್ಯ ಸೆರೆ ಹಿಡಿಯಲಾಗಿರುವಂತದ್ದು. ಈ ರೀತಿಯಾಗಿ ಯೋಧನನ್ನ ಥಳಿಸಲಾಗಿದೆ ಅಂತ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಲ್ಲಿ ಯೋಧನ ಕುಟುಂಬಕ್ಕೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ದೂರು ಕೊಟ್ಟರು ಕೂಡ ಕ್ರಮ ಕೈಗೊಂಡಿಲ್ಲ ಪೊಲೀಸರು.
ಹಾ, ಮೊಬೈಲ್ ನೋಡ್ಕೊಂಡು ಸುಮ್ಮನೆ. ಏ, ನೀ ಮಾತಾಡ್ಬೇಡ.
ಸೊ ನೋಡ್ತಾ ಇದ್ದೀರಾ ದೃಶ್ಯಾವಳಿಯಲ್ಲಿ, ಅಂದ್ರೆ ಯೋಧನ ಕುಟುಂಬದ ಮೇಲೆ ಶಾಸಕನ ಬೆಂಬಲಿಗರು ಹಲ್ಲೆಯನ್ನ ಮಾಡಿರುವಂತದ್ದು. ಅಂದ್ರೆ ಇಲ್ಲಿ ಶಾಸಕರಿಗೂ ಇದಕ್ಕೂ ಸಂಬಂಧ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಆ ಇಲ್ಲಿ ಕಾಂಪೌಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಗಲಾಟೆ ಆಗಿದೆ. ಯೋಧ Basavraj ಮತ್ತೆ ಅವರ ತಂದೆ ತಾಯಿಯ ಮೇಲೂ ಕೂಡ ಹಲ್ಲೆಯನ್ನ ಮಾಡಲಾಗಿದೆ. ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರುವಂತದ್ದು. ಆದ್ರೆ ದೂರನ್ನ ದಾಖಲು ಮಾಡಿಕೊಳ್ತಾ ಇಲ್ಲ ಪೊಲೀಸರು. ಪೊಲೀಸರು ಅಂದ್ರೆ ಇಲ್ಲಿ ದೂರನ್ನ ಕೊಡೋದಕ್ಕೆ ಮುಂದಾಗಿದ್ರು ಕೂಡ ದೂರನ್ನ ದಾಖಲು ಮಾಡ್ಕೊಳ್ತಾ ಇಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪೊಲೀಸರು ಕೂಡ ಈಗ ಬೆಂಬಲಿಗರ ಬೆಂಬಲಕ್ಕೆ ನಿಂತಿದ್ದಾರ, ಅಂದ್ರೆ ಶಾಸಕರ ಬೆಂಬಲಿಗರ ಬೆಂಬಲಕ್ಕೆ ನಿಂತಿದ್ದಾರಾ ಅನ್ನುವ ಪ್ರಶ್ನೆ ಕೂಡ ಎದ್ದಿದೆ.
ಯೋಧನ ಕುಟುಂಬದ ಮೇಲೆ ದೌರ್ಜನ್ಯವನ್ನ ಮಾಡಲಾಗಿರುವಂತದ್ದು, ಹಲ್ಲೆಯನ್ನ ಮಾಡಲಾಗಿದೆ. ಅದು ಕಾಂಪೌಂಡ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಗಿದೆ, ಆ ಒಂದು ಕಾಂಪೌಂಡ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನೋದು ಇನ್ನಷ್ಟೇ ತಿಳಿದು ಬರ್ಬೇಕಾಗಿದೆ. ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಯೋಧ ಬಸವರಾಜ್ ಅವರ ಸಂಬಂಧಿ ಅಶೋಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಅಶೋಕ್, ಕಾಂಪೌಂಡ್ ವಿಚಾರ ಏನ್ ಏನ್ ಗಲಾಟೆ ಇದು?
ಇವಾಗ ಅವ್ರು ಸುಮ್ಮ ಸುಮ್ಮನೆ ಬಂದು ಅಟ್ಯಾಕ್ ಮಾಡಿದ್ದಾರೆ. ವಿಷಯ ಏನಂತ ನಮಗೆ ಗೊತ್ತಿಲ್ಲ ರೀ. ಇವಾಗ ಅದು ಯಾ ಎದ್ರ ಸಂಬಂಧ ಎಂತ ಅಂತ ಗೊತ್ತಿಲ್ಲ.
ಹ್ಮ್
ಇವಾಗ ಅವ್ರು ಸಿರಿಗೆರೆ ಅವ್ರು ಅಂತಿದ್ದಾರೆ, ಅವರು ನಮ್ಮ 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 ಮನೆ ಮೇಲೆ ಅಟ್ಯಾಕ್ ಮಾಡ್ತಿರ್ಬೇಕಂತ.
ಅಲ್ಲ, ಯಾರು ಹಲ್ಲೆ ಮಾಡಿದ್ದು?
ಇವಾಗ ಅವರು ಶ್ರೀಗೇರಿ ಅವರು ಮತ್ತು ಕಳಸಪ್ಪನವರು ಮತ್ತು ಬಿಂದೂರವ್ರಂತೆ, ಮೂರು ಮನೆಯವರು.
ಅಲ್ಲ, ಯಾವ ವಿಚಾರಕ್ಕೆ ಅಂತ ನಿಮ್ಗೂ ಕೂಡ ಗೊತ್ತಿಲ್ವಾ?
ಅದು ಅವರು ಸುಮ್ಮನೆ ಅಂದರೆ ನಮ್ಮ ಪಾಡಿಗೆ ನಾವು ಮನೆಯಲ್ಲಿ ಇದ್ದಾಗ ಅವ್ರು ಬಂದು ಬಡಿದ್ರೆ ಏನಂತ ನಾವು ತಿಳ್ಕೊಬೇಕು ಹೇಳಿ ವಿಷಯನ?
ಅಲ್ಲ, ಸುಮ್ನೆ ಮನೇಲಿದ್ದವ್ರ ಮೇಲೆ ಹಲ್ಲೆ ಮಾಡಿದ್ರ?
ಹ್ಞೂ ರೀ.
ಮತ್ತೆ ಯಾರೋ ಕಾಂಪೌಂಡ್ ವಿಚಾರ ಅಂತ ಇದ್ರು, ಕಾಂಪೌಂಡ್ ವಿಚಾರಕ್ಕೆ ಯಾರು?
ಹಾಂ, ಅವರು ಒಂದು ಮೂರು ನಾಲ್ಕು ಜನಕ್ಕೆ ಗಾಯ ಆಗಿದೆ. ಇಲ್ಲಿ ಒಬ್ರು ಇದ್ದಾರೆ ನೋಡಿರಿ, ಅವ್ರ ಕೈಯಲ್ಲಿ ಕೊಡ್ತಾನೆ.
ಅಲ್ಲ, ಏನೋ ಕಾಂಪೌಂಡ್ ವಿಚಾರ ಅಂತಲ್ಲ,
ಹಾಂ, ಮನೆ ವಿಚಾರದಲ್ಲಿ ಸರ್ ಅದು.
ಅದೇ ಏನಾಗಿದೆ ಆ ಮನೆ ವಿಚಾರದಲ್ಲಿ? ಏನು ಏನ್ ಗಲಾಟೆ ಅದು?
ಏನಂದರೆ ನಮ್ಮ ಜಾಗದಲ್ಲಿ ನಾವು ಕಟ್ತಾ ಇದ್ದೀವಿ, ಅವರು ಸುಮ್ಮ ಸುಮ್ಮನೆ ಅಲ್ಲಿ ಕಟ್ಟಬೇಡಿ ಇಲ್ಲಿ ಕಟ್ಟಬೇಡಿ, ಸುಮ್ಮ ಸುಮ್ಮನೆ ನಮ್ಮ ಗೌರ್ಮೆಂಟ್ ಜಾಗ ಕಷ್ಟ ಅಂತ ಸುಮ್ಮ ಸುಮ್ಮನೆ ಜಗಳ ಮಾಡಿ ಹಲ್ಲೆ ಮಾಡಿದ್ದಾರೆ.
ಅಂದ್ರೆ ಗೌರ್ಮೆಂಟ್ ಜಾಗದಲ್ಲಿ ಕಾಂಪೌಂಡ್ ಕಟ್ಟಿದ್ದೀರಾ, ಇದು ಸರಿಯಲ್ಲ ಅಂತ ಬಂದ್ಬಿಟ್ಟು ಹಲ್ಲೆ ಮಾಡಿರೋದಾ?
ಹಾಂ, ಹಾಗೆ ಸುಮ್ಮನೆ ಹೇಳೋದು.
ಹ್ಮ್
ಅವರು ಗಲಾಟೆ ಮಾಡಲಿಕ್ಕೆ ನಮ್ಮ ಮೇಲೆ ಯಾವ್ದಾರ ಒಂದು ನೆವ ತೆಗೆದು ಮಾಡ್ತಾರೆ.
ಈಗ ಗೌರ್ಮೆಂಟ್ ಜಾಗದಲ್ಲಿ ಕಾಂಪೌಂಡ್ ಕಟ್ಟಿದ್ದಕ್ಕೆ ಇವ್ರಿಗೇನ್ ಪ್ರಾಬ್ಲಮ್ ಅಂತೆ? ಅಲ್ಲಿ ಪಿ ಡಿ ಓದವರೆಲ್ಲ ಸುಮ್ನಿದಾರಂತ, ಅವ್ರು ಪ್ರಶ್ನೆ ಮಾಡ್ತಾರೆ ಅಂತ ಯಾರು ಹೇಳಿಲ್ವಾ ಅಲ್ಲಿ?
ಅಲ್ಲಿ ಅವ್ರು ಏನು ಕೇಳೋದೇ ಇಲ್ಲ. ಬೇಸ್ ಇಲ್ಲಿ ಸ್ಟೇಷನಲ್ಲಿ ಕೇಳೋದಿಲ್ಲ, ಅಲ್ಲಿ ಕೇಳೋದಿಲ್ಲ. ಅವ್ರು ಮಾಡಿದ್ದವಂತ ಅವ್ರು ಕಟ್ತಿದ್ದಾರಂತ.
ಈಗ ನೀವು ದೂರ್ ಕೊಡಕ್ ಹೋದಾಗ ಏನಂದ್ರು ಪೊಲೀಸರು?
ಅವ್ರು ಆಯ್ತು ಅಂತ ಹೇಳಿ ಕೇಸಿದ್ರು. ನಾವು ಎಫ್ I R ಅಂತಿದ್ವಿ, ಎಲ್ಲ ಮಾಡಿದ್ವಿ. ಆದರೂ ಅವ್ರು ಅವ್ರ ಮೇಲೆ ಅವರು ಮುಂದೆ ಬಡಿದ್ರೆ ಕೇಳಿದ್ರೆ ಇಷ್ಟ ಇಲ್ಲ ಅಂತ ಊರಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವೆಲ್ಲ ಕೇಸ್ ಮಾಡ್ತಾ ಇದ್ವಿ. ಈಗ ಮುಂದೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಮ್ಗೆ ಇವಾಗ.
okay, thank you Ashok news eighteen ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಅಪ್ಡೇಟ್.